ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಸಿದ್ದಪ್ಪಣ್ಣ, ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ದೈವಕ್ಕ ಎಲ್ಲಿಗದ ಬಸವಣ್ಣ? ಹೌದು ಹೌದು. ಸಲ್ಲಿಸುತ್ತ ಲಕ್ಷ, ಯಾರಪ್ಪ? ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲೇಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪಸ್ಸನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಎನಿಸಿ ಹುಲಶಂತಿಗೆ ಹುಲಿ ಎನಿಸಿ ಕೆಟ್ಟ ಕಲಿಯುಗದೊಳಗೆ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗೆ ಹಿಂಬಾಗಿ ನಡೆಸಿರ್ತಕ್ಕಂಥ ನನ್ನಪ್ಪ ಮುಖ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆಯ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೆ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗೆ ಹಿಂಬಾಗಿ ನಡೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು ಪಟ್ಟಣದೊಳಗೆ ಹುಟ್ಟಿ ಬಂದಿರತಕ್ಕಂತಹ ಸಲ್ಲಿಸುತ್ತ ಅವರ್ಯಾರಪ್ಪ ನನ್ನಪ್ಪ? ಹೌದು ಹೌದು ಹೌದು. ಟೋಟಲ್ ಗೈದು ಯಾರಪ್ಪ ನನ್ನಪ್ಪ? ಸಲ್ಲಿಸುತ್ತ ಅವ್ರ್ಯಾರಪ್ಪ ನನ್ನಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಎನಿಸಿ ಹೌದಾ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರ್ಯಾರಪ್ಪ? ರಾಯಬಾಗ ತಾಲೂಕಿನ ಅವ್ರ್ಯಾರಪ್ಪ ನನ್ನಪ್ಪ? ಕೋಟಿ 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 ನಮಸ್ಕಾರಗಳನ್ನು ಸಲ್ಲಿಸುತ್ತ
ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗೆ ಎಂಬಾಗಿ ನಡೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದೊಳಗ ಎಂಬಾಗಿ ಬಂದು ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭಯಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ನನ್ನ ತಾಯಿ ಎಡಿ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಯಾವ ಇವತ್ತಿನ ದಿವಸ ತಾಯಿ ಮಾಯಕ್ಕ ದೇವಿಯ ಜಾತ್ರಾ ನಿಮಿತ್ತವಾಗಿ ತಾಯಿಯ ಜಾತ್ರೆ ಅಷ್ಟೇ ಆಗೋದು ಬೇಡ, ಬೆಳೆ ತನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನು ತಮ್ಮ ಊರಿಗೆ ಬರಮಾಡಿಕೊಂಡರು ಸಿದ್ದಪ್ಪಣ್ಣ.
ಅವ್ರ್ಯಾರಪ್ಪ ನಮ್ಮವ್ವ? ಅವ್ರ್ಯಾರಪ್ಪ ನಮ್ಮವ್ವ? ಸಲ್ಲಿಸುತ್ತ ಇವ್ರ್ಯಾರಪ್ಪ? ಯಾರಪ್ಪ? ಬಿಡಿಸಿ ಸಲ್ಲಿಸುತ್ತ ಏನ್ ಮಾಡ್ಯಾರಿಪ್ಪ? ಏನ್ ಮಾಡ್ಯಾರು? ಹೌದೌದ್ರಿಪ್ಪ.
ಎರಡೂ ಮ್ಯಾಲ ಎಲ್ಲಿಂದ ಬಂದಾಗ ಹ್ಯಾಂಗ ಬಂದಾಗ ಅಂತ ಕೇಳಿದ್ರ,
ಹೆಂಗ್ ಬಂದವ್ರಪ್ಪ? ನಡ್ಕೋತ ಬಂದವ್ರು, ಓಡ್ಕೋತ ಬಂದವ್ರು, ಕುರ್ಸಿಯರ್ ತಗೋ ಬಂದವರು, ಕುರ್ಸಿಯರ್ ಬಿಟ್ಟು ಬಂದವು.
ಮಗನ ದಿನ ಬಂದ ಯಾರ ಅಟ್ಟೆ ಕುರಿಜರ್ ಬರ್ತಿದ್ವಿ, ಇವತ್ತು 10 10 ಕುರಿಜರ್ ಬಂದ ಇವತ್ತು.
ಹೌದಾ?
ಹೌದಲ್ಲ?
ಹೌದೌದು.
ಅದಕ್ಕ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ನಡ್ಕೊಂತ ಬರ್ಲಾಕ ಆಗೋದಿಲ್ಲ.
ಹಾ, ಯಾಕ್ರಿಪ್ಪ? ಆಗೋದಿಲ್ಲ.
ಯಾಕಂದ್ರ ನಮ್ಮ ಅಪ್ಪ ಮಲರಾಜನ ಅರಬಟ್ಟು ಬಾಳ ಐತಿ ಈಗ ಸದ್ಯ.
ಹೌದಾ?
ಹೌದಲ್ಲ?
ಹಾ,
ಕುರಿಜರ್ ತಗೊಂಡು ಬಂದ್ರೆ ಅಟ್ಟೆ ಇವತ್ತು ರಾಯಬಾಗಕ್ಕೆ ಬಂದು ಮುಟ್ಟಬೇಕಾಗುತ್ತದ.
ಹೌದೌದು.
ಹೌದಲ್ಲ?
ಹಾ,
ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ
ಗೋಕಾಕ ತಾಲೂಕಿನ
ಯಾವ ಸಂಘ? ಏ ಅಲ್ಲ, ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಭಗೀರಥಿ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಕವಚಲಿಗೆಯ ಗ್ರಾಮದಿಂದ ಹೆಂಗ್ ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಕಲಾವಂತರಾದ್ರು ಬಂದಾರ.
ಹಾ ಹಾ, ಹೌದಾ? ಕೌದಲಿಗೆ ಗ್ರಾಮದಿಂದ. ಹಾ, ಕೊಡ್ತಾರ ಹೆಂಗಲ್ಲ?
ಹೌದಲ್ಲ? ಅವರ ಸಂಗಾಟವನ್ನು ಚಿಕ್ಕ ಮ್ಯಾಳವನ್ನು ಕುಡಿಸ್ಯಾರ ಸಿದ್ದಪ್ಪನ. ಆ ಕಡೆ ನೋಡ್ಬೇಡಿ ಇವತ್ತು ಒಂದು ದಿವಸ ನಾಯಿ ನೋಡಕ್ಕೆ ಆದ್ರ.
ಹೌದಾ? ಹಾ ಹಾ, ಹೌದು.
ಹೌದಲ್ಲ? ಅವರ ಸಂಗಾಟವನ್ನು ಚಿಕ್ಕ ಮ್ಯಾಳವನ್ನು ಕುಡಿಸ್ಯಾರ.
ಹೆಂಗ್ ಕೊಡ್ಸ್ಯಾರ?
ಯಾವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಬಂದಿದ್ದಾಗ್ಯದ.
ಸರಿಗ. ಹೌದೇನ್ರಿಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು,
ಏ ಜ್ಞಾನಿಗಳ ಮಾತಿನ ಒಂದು ಮಾತ.
ಜಗತ್ತಿನೊಳಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಹಳ ಇಲ್ಲ, ಬಲ್ಲವರಿದ್ರು ಬಲ್ಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲಿದಿಲ್ಲ, ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಯಾರು?
ಜಗತ್ತಿನೊಳಗೆ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತುಗಳನ್ನ ಭೂಮಿ ಮ್ಯಾಲ ಓದಿಕೊಂಡವರು ಯಾರು ಇಲ್ಲ.
ಹಾ, ಯಾಕೋ ಬಲಗಾಲ ಬಹಳ ಕೆಲಸ ಆಗತೈತಿ.
ಓದಿಕೊಂಡವರು ಇದ್ರು ಕೂಡ ಈ ಭೂಮಿ ಮೇಲಿರ್ಲಿಕ್ಕೆ ಜಾಗವಿಲ್ಲ ಅಂತ ಹೇಳ್ತಾರ.
ಹೇಳ ಮಾತ.
ಅದಕ್ಕ ಸರಿಜೋಡಿ ಕಲಾವಿದರು ಹಂಗ 18 ಪುರಾಣಗಳ ಒಂದು ಸಾಲು ಬಿಡದೆ, ಒಂದು ಅಕ್ಷರ ಬಿಡದೆ, ಒಂದು ಫುಲ್ ಪಾಯಿಂಟ್ ಬಿಡದೆ
ಹಾ, ಹಂಗ ಒಂದು ಕಾಮ ಬಿಡುತ್ತ, ಒಂದು ತಿರ್ಗಾ ಬಿಡುತ್ತ.
ಓದ್ಕೊಂಡವರು ನಾವಲ್ಲ, ಅಜ್ಞಾನಿ ಬಾಲಕರ ಸಂಘ.
ಹೌದಾ?
ಹಾಡನ್ನ ಕೇಳಬೇಕಂತ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಗಾತ, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು,
ಯಾರಿಪ್ಪ? ಆಯ್ತು, ಜಟಾ ಮಠದವರಿಗೆ ಆಯ್ತ.
ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ, ನನ್ನ ನ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಹೌದಾ? ಸರ್ವ ಶರಣಾರ್ಥಿ, ಸರ್ವ ಶರಣಾರ್ಥಿ, ಸರ್ವ ಶರಣಾರ್ಥಿನ ಸಲ್ಲಿಸುತ್ತ.
ಯಾಕಂತ ಕೇಳ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ಇವತ್ತಿನ ದಿವಸ ನನ್ನ ಪರವಾಗಿ, ನನ್ನ ನ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಎರಡೂ ಮೇಳಕ್ಕೊಬ್ಬರ ಜಡ್ಜ ರೂಪವಾಗಿ ಬೇಕಂತ ತಿಳ್ಕೊಂಡ ಯಾವ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ 18 ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು, ಒಂದು ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು, ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು, ಮೇಲಾಗಿ ಒಂದು ಶಾಲೆಯ ಇರ್ತಕ್ಕಂಥವ್ರು.
ಹಾ, ಹೌದಾ? ಸಲ್ಲಿಸುತ್ತ ಏನ್ ಮಾಡ್ಯಾರು? ರಾಮದುರ್ಗ ತಾಲೂಕಿನ ಹಾ, ಹೌದಾ? ಹೌದಾ? ಹೌದು ಹೌದು ಹೌದು.
ನನ್ನ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ಯಾವ ಬೋಚಬಾಳ ಗ್ರಾಮದ ನಮ್ಮ ಸಿದ್ದು ಅಣ್ಣರ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಹಾ ಹಾ. ಬಂದಾರ ಬಂದಾರಪ್ಪ.
ಅವರೇಂದ್ರ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ಹಾ, ಅದ್ರ ಜೋಡಿ ಒಂದು ಮಾತು ಅಂತ ಬಂದತ್ರಿಪ್ಪ.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರೆ ನಮ್ಮ ಬೋಚಬಾಳ ಸಿದ್ದು ಅಣ್ಣನ ಬಲಗೈ ಬಂತಂದ್ರು ಏನೋ ಕಡಿಮೆ ಆಗಕ್ಕಿಲ್ಲ.
ಹೌದು ಹೌದು.
ಯಾವ ನಮ್ಮ ಬಂಡ್ರೇಲಿಯ ನಾಗಪ್ಪಣ್ಣರು ಕೂಡ ಇವತ್ತಿನ ದಿವಸ ಅವ್ರ ಸಂಗಾಟ ಬಂದಾರ.
ಬಂದಾರು.
ಅವರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ನಮ್ಮದೇ ಇರ್ಲಿಪ್ಪ, ದೊಡ್ಡ ಗುರುಗಳಿಗೆ ಸಾರವಾದ ನಮಸ್ಕಾರ.
ಹೌದಲ್ಲ?
ಹಾ ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಮಳೆ ಅರಬಟ್ಟ ಬಹಳ ಆಗಿತ್ತು.
ಯಾಕ್ರಿಪ್ಪ? ಆಗಿತ್ತು.
ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದ್ರು ಕಮಿಟಿ ಅವ್ರು ಇದ್ರು ಕರೆ.
ಹಾ ಹಾ.
ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರೆ ಹಣೆಬರ ತಪ್ಪಿಸ್ಲಕ್ಕೆ ಯಾರಿಗೂ ಸಾಧ್ಯ ಆಗುದಿಲ್ಲ.
ಇಲ್ಲ ಇಲ್ಲ, ಅಲ್ಲಿ ಹಣಿಬಾರ್ದ.
ಇವತ್ತಿನ ದಿವಸ ಆ ಮಾಯಕ್ಕ ದೇವಿ ಅನ್ನ ಉಂಡಿಯಪ್ಪ ಅಂತಂದ್ರ ಬೆಳ್ಳ ಬೆಳತನಕ ತಾಯಿ ಸೇವೆಯನ್ನ ಮಾಡಿ ಇವತ್ತಿನ ದಿವಸ ಭಕ್ತಿ ಮಾಡಿ ಮುಕ್ತಿ ಅನ್ನತಕ್ಕಂಥದ್ದು ಪಡ್ಕೋಬೇಕಾಗೈತಿ.
ಹಾ. ಹಾ. ಮಾಡಿ ಹೌದೌದು.
ಎಷ್ಟೋ ಮಳೆ ಹತ್ತಿದ್ರು ಕೂಡ ನಮ್ಮ ಯೂಟ್ಯೂಬರ್ಸ್ ಅನ್ನಗಳು ನೋಡಿ ಎಲ್ಲಿ ನೋಡಿದ್ರು ನಮ್ಮ ಅನ್ನಗಳೇ ಕಾಣ್ಲಕತ್ತಾರ.
ಹತ್ತಿದ್ರು ಕೂಡ ಹಾ, ಏನ್ ನೋಡ್ತೀವಿ ನೋಡ, ಅವ್ರದ್ದು ಬರೀ ಇವ ಕಾಣಕತ್ತಾವು ಸ್ಟ್ಯಾಂಡ್ಗಳ.
ಹೌದಲ್ಲ? ಯಾಕಂತ ಕೇಳಿದ್ರ ರಾಯಬಾಗ ಊರಾಗ ಹೆಂಗ ಹಾಡಿಕೆ ಅದು ಅಂತಕ್ಕಂಥದ ಎಷ್ಟೋ ಮಂದಿ ಬರ್ಬೇಕಾಗಿತ್ತು ಕರೆ, ಮಳೆ ಅರಮಟ್ಟದಿಂದ ಎಷ್ಟೋ ಮಂದಿ ಮನ್ಯಾಗ ಮಲ್ಕೊಂಡವರು ಅದಾರ.
ಹಾ. ಹೌದಾ? ಮಲ್ಕೊಂಡಾರ ಮಲ್ಕೊಂಡಾರ.
ಹೌದಲ್ಲ?
ಹಾ.
ಇಲ್ಲಿನ ಕಾರ್ಯಕ್ರಮ ನಾಳೆ ಹೊತ್ತು ಏರ್ಬಿಡ್ದ ಹೆಂಗ ನಡೆದಾವ, ಹೆಂಗ ಹಾಡಿಕೆ ಆಗ್ಯಾವ ಅಂತಕ್ಕಂಥದ ಹಳ್ಳಿಯಿಂದ ದಿಲ್ಲಿ ತನಕ ಮುಟ್ಟಿಸುವಂತ ಕೆಪಾಸಿಟಿ ಯಾರಿಗೈತಪ್ಪ ಅಂತ ಕೇಳಿದ್ರ ಇಲ್ಲಿ ಬಂದ ನಮ್ಮ ಕೂಡಿರ್ತಕ್ಕಂಥ 5 ಮಂದಿ ಯೂಟ್ಯೂಬರ್ಸ್ ಅಣ್ಣಗಳಿಗೈತಿ.
ಏನ್ ಮಾಡುದ? ಹೌದಾ? ಯಾರಿಗೈತ್ರಿಪ್ಪ? ಹೌದು.
ಅಂತ ಯೂಟ್ಯೂಬರ್ ಅಣ್ಣಗಳಿಗೆ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಲಿನ ಪರವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಹಾ ಹಾ. ಸಲ್ಲಿಸುತ್ತ.
ಹೌದಲ್ಲ?
ಹಾ.
ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೆ ಹಚ್ಚುವಂತ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಬಂದ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ನಮ್ಮ ಪಾಳೆಯನ್ನ ಆರಂಭ ಮಾಡೋಣ ಸಿದ್ದಪ್ಪಣ್ಣ.
ಹಾ. ಸಲ್ಲಿಸುತ್ತ ಹೌದೌದ್ರಿಪ್ಪ.
ಸರಜೋಡಿ ಹಾಡುವಂತ ಕಲಾವಿದ್ರು ಮುಂದಿನ ಪಾಳ್ಯಕ್ಕ ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರ ಕಾದು ನೋಡದೈತಿ ಎಲ್ಲಾರು.
ಹಾ ಹಾ. ಹೌದೌದೌದು.
ಹೌದಲ್ಲ?
ಹಾ.
ಹೆಂಗ ಬರ್ತಾರ ಹಂಗ ಹೋಗೋಣ ಅಂತಕ್ಕಂಥ ಮಾತು ಹೇಳಿ ಎರಡೇ ಎರಡು ನೋಡಿ ಸತ್ಯ ಸುಂದರ ಹೆಂಗಪ್ಪ ಅಂತ ಕೇಳಿದ್ರೆ ಮಾನವರಾಗಿ ಹುಟ್ಟಿ ಬಂದ ಬಳಿಕ ಗುರುವಿನ ಪಡ್ಕೊಳ್ಳಾರ್ದೆ ಏನಪ್ಪಾ ಅಂತ ಕೇಳಿದ್ರೆ ಮುಕ್ತಿ ಸಿಗಂಗಿಲ್ಲ.
ಹೇಳಿ. ಹೆಂಗ್ರಿಪ್ಪ? ಸಿಗಂಗಿಲ್ಲ.
ದೇವರ ಭಕ್ತಿ ಮಾಡುವಾಗ ಏನಪ್ಪಾ ಅಂತ ದೇವರ ಸೇವೆ ಮಾಡ್ಲಾರ್ದೆ ನಮಗೆ ಯಾರಿಗೂ ಭಕ್ತಿ ಸಿಗಂಗಿಲ್ಲ.
ಹೌದೌದು.
ದೇವರ ಮೇಲೆ ಹೆಂಗ ಭಕ್ತಿ ಇಡಬೇಕು ಅನ್ನತಕ್ಕಂಥ ಯಾರು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರ ಪಾಳೆ ಕೊಡಲು ಮುಂದಿನ ಪಾಳಕ್ಕೆ ಹೆಂಗ ಬರ್ತಾರ ಹಂಗ ಕಾದು ನೋಡು.
ಹಾ ಹಾ. ಹಾಡಿ ಹಾ ಹಾ. ನೋಡೋಣ ನೋಡೋಣ.